ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಮೊದಲ ಗಂಡ ಬಿಟ್ಟುಹೋದಾಗ ಸಿಕ್ಕಿರುವ ಎರಡನೆಯ ಸಂಗಾತಿಯಿಂದ ನೆಮ್ಮದಿ ಸಿಕ್ಕಿತೇ? ನನ್ನ ಹೆಸರು ಕಾವ್ಯ. ನನಗೆ 28 ವರ್ಷ ಇರುವಾಗ ಮದುವೆ ಮಾಡಿದರು. ನನ್ನನ್ನು ಮದುವೆಯಾದ ಗಂಡ ಮೊದಲ ರಾತ್ರಿ ದಿನವೇ ಮನೆಗೆ ಬರಲಿಲ್ಲ. ಆಮೇಲೆ ನೋಡಿದರೆ ಅವನಿಗೆ ಈ ಮೊದಲೇ ಬೇರೆ ಸಂಬಂಧವಿತ್ತು ಅಂತ ಗೊತ್ತಾಯ್ತು. ಅವನು ಡೈವೋರ್ಸ್ ತೆಗೆದುಕೊಂಡು ಮನೆಗೆ ಹೋದ. ಅನಂತರ ನಾನು ಕಷ್ಟದಲ್ಲಿ ಬಿದ್ದೆ. ರಾತ್ರಿ ಮಲಗುವಾಗ ನನಗಾಗುತ್ತಿರುವ ಆಸೆಗಳನ್ನು ತಿಳಿಸಿಕೊಡಲು ತಣ್ಣೀರಿನಲ್ಲಿ ಸ್ನಾನ ಮಾಡಿ ಮಲಗುತ್ತಿದ್ದೆ. ಹೇಗಾದರೂ ಮಾಡಿ ಮದುವೆಯಾಗಬೇಕು ಅಂತ ವರನಿಗಾಗಿ ತುಂಬಾ ಕಡೆ ಹುಡುಕಾಡುತ್ತಿದ್ದೆ. ಕೆಲವೊಂದು ಪ್ರಪೋಸಲ್ಗಳು ಬಂದವು. ಆದರೆ ಕೆಲವರು ಕೆಲಸ ಮಾಡುತ್ತಿರಲಿಲ್ಲ, ಇನ್ನು ಕೆಲವರು ನನ್ನ ಆಸ್ತಿಯ ಮೇಲೆ ಕಣ್ಣು ಹಾಕಿಕೊಂಡು ಬಂದಿದ್ದರು. ಹಾಗಾಗಿ ಅವರನ್ನು ಒಪ್ಪಿಕೊಳ್ಳಲು ಆಗಲಿಲ್ಲ. ಕೆಲಸಕ್ಕೆ ರಜೆ ತೆಗೆದುಕೊಂಡು ಮನೆಗೆ ಹೋದಾಗಲೆಲ್ಲ ಸ್ನೇಹಿತರೆಲ್ಲರೂ ನನ್ನ ಮದುವೆ ಬಗ್ಗೆ ಮಾತನಾಡುತ್ತಿದ್ದರು. ಅವರಿಗೆಲ್ಲ ಉತ್ತರ ಕೊಟ್ಟು ಬದುಕುವುದು ತುಂಬಾ ಕಷ್ಟವಾಗುತ್ತಿತ್ತು. ಹೀಗಾಗಿ ಹೇಗಾದರೂ ಮಾಡಿ ಮದುವೆಯಾಗಬೇಕು ಅಂದುಕೊಂಡೆ. ಮೆಟ್ರಿಮೋನಿಯಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿದೆ. ಕೊನೆಗೆ ಮೆಟ್ರಿಮೋನಿಯಲ್ಲಿ ಅಶೋಕ್ ಎಂಬ ಹುಡುಗ ದೊರಕಿದ. ಅವನು ನೋಡುವುದಕ್ಕೆ ತುಂಬಾ ಚೆನ್ನಾಗಿದ್ದ. ಅವನೇ ಕತೆ ಕೇಳುವುದಕ್ಕೆ ವಿಚಿತ್ರವಾಗಿತ್ತು. ಅವನಿಗೆ ಕೂಡ ಮದುವೆಯಾಗಿ ಅವನ ಹೆಂಡತಿ 4 ದಿನಗಳಲ್ಲಿ ಬಿಟ್ಟು ಹೋಗಿದ್ದಳು. ಅವಳು ಕೊಟ್ಟಿರುವ ವಿಚಿತ್ರ ಕಾಟಕ್ಕೆ ಇವನು ಅವಳಿಂದ ದೂರ ಇದ್ದ. ನಮ್ಮಿಬ್ಬರ ಫೋನ್ ನಂಬರನ್ನು ಒಬ್ಬರಿಗೊಬ್ಬರು ಶೇರ್ ಮಾಡಿಕೊಂಡೆವು. ಆಮೇಲೆ ನಾನು ಅವನ ಜೊತೆ ದಿನಾ ಮಾತನಾಡಲು ಆರಂಭಿಸಿದೆ. ಬಹಳ ದಿನಗಳು ಹೀಗೆ ಕಳೆಯಿತು. ಇಬ್ಬರೂ ತುಂಬಾ ಕ್ಲೋಸ್ ಆದವು. ಒಮ್ಮೆ ಮೀಟ್ ಆದೆವು. ಆಗಾಗ ಒಮ್ಮೆ ಹೊರಗಡೆ ಹೋಗಿ ಮೀಟ್ ಆಗಿ ಬರುತ್ತಿದ್ದೆವು. ನನಗೆ ಅವನ ಮೇಲೆ ಇಷ್ಟವಾಗಿ ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ ಅಶೋಕ್ ಅಂತ ಹೇಳಿದೆ. ಅವನೂ ಕೂಡ ನನ್ನನ್ನು ಇಷ್ಟಪಡುತ್ತಿರುವುದಾಗಿ ಹೇಳಿದ. ಈ ವಿಷಯವನ್ನು ನಾನು ನಮ್ಮ ಮನೆಯಲ್ಲಿ ಕೂಡ ಹೇಳಿದೆ. ನಮ್ಮ ಮನೆಯಲ್ಲಿ ನಾನು ಮದುವೆಗೆ ಮುಂದುವರೆದಿದ್ದೇನೆ ಅನ್ನೋದನ್ನ ಕೇಳಿ ತುಂಬಾ ಸಂತೋಷ ಪಟ್ಟರು. ಅಶೋಕ್ ನನ್ನನ್ನು ಮದುವೆಯಾಗಲು ಬಯಸಿ ನನ್ನ ಜಾತಕ ಕೇಳಿದ. ನಾನು ಅವನಿಗೆ ನನ್ನ ಜಾತಕವನ್ನು ಕಳುಹಿಸಿದೆ. ಆ ದಿನ ಮಧ್ಯಾಹ್ನ ನಾನು ಕಾಲ್ ಮಾಡಿದರೆ ಅವನು ರಿಸೀವ್ ಮಾಡಲಿಲ್ಲ. ಸಾಯಂಕಾಲ ಮತ್ತೆ ಟ್ರೈ ಮಾಡಿದೆ, ಆದರೂ ಫೋನ್ ಎತ್ತಲಿಲ್ಲ. ಮರುದಿನ ಅವನಾಗೇ ಫೋನ್ ಮಾಡಿದ. ನಿನಗೊಂದು ನಿಜವನ್ನು ಹೇಳಬೇಕು, ಅದನ್ನು ಕೇಳಿದರೆ ನೀನೇನು ಅಂದುಕೊಳ್ಳುತ್ತೀಯೋ ಗೊತ್ತಿಲ್ಲ. ಹಾಗಾಗಿ ನಿನ್ನ ಫೋನನ್ನು ರಿಸೀವ್ ಮಾಡದೆ ಸುಮ್ಮನಿದ್ದೆ ಅಂದ. ಅವನ ಮಾತು ಕೇಳಿ ನನಗೆ ಸ್ವಲ್ಪ ಭಯವಾಯಿತು. ಏನು ಅಂತ ಕೇಳಿದೆ. ನೀನು ನನಗಿಂತ 2 ವರ್ಷ ದೊಡ್ಡವಳು, ಅದು ನಿನ್ನ ಜಾತಕ ನೋಡಿದ ಮೇಲೆ ನನಗೆ ತಿಳಿಯಿತು ಅಂದ. ಅದನ್ನು ಕೇಳಿ ನಾನು ಗರಬಡಿದವರಂತೆ ಸುಮ್ಮನೆ ನಿಂತೆ. ಏನು ಮಾಡಬೇಕು ಅನ್ನೋದು ತಿಳಿಯಲಿಲ್ಲ. ಇನ್ನು ನಮ್ಮ ಮದುವೆಗೆ ಮುಂದುವರೆಯಲು ಆಗುವುದಿಲ್ಲ ಅನ್ನುವುದು ಖಚಿತವಾಗಿತ್ತು. ಅಟ್ಲಿಸ್ಟ್ ನಾವು ಫ್ರೆಂಡ್ಸ್ ಆಗಿರೋಣ ಅಂತ ತೀರ್ಮಾನ ಮಾಡಿದೆವು. ಈ ವಿಷಯವನ್ನು ನನ್ನ ಅಮ್ಮನಿಗೂ ಕೂಡ ಹೇಳಿದೆ. ಏನು ಯೋಚನೆ ಮಾಡಬೇಡ, ನಿನಗೆ ಒಳ್ಳೆಯ ಸಂಬಂಧವೇ ಸಿಗುತ್ತದೆ ಅಂತ ನನಗೆ ಸಮಾಧಾನ ಮಾಡಿದರು. ಇದಾದ ನಂತರ ನಾವು ಫ್ರೆಂಡ್ಸ್ ಆಗಿದ್ದುಕೊಂಡು ಆಗಾಗ ಮೀಟ್ ಮಾಡುತ್ತಿದ್ದೇವು. ನಾನು ನನ್ನ ಆಫೀಸ್ ಬಗ್ಗೆ ನನ್ನ ಗೆಳೆಯರ ಬಗ್ಗೆ ಹೇಳಿದರೆ ಅವನು ಕೂಡ ಅವನ ಫ್ರೆಂಡ್ಸ್ ಬಗ್ಗೆ ಎಲ್ಲ ಹೇಳುತ್ತಿದ್ದ. ಹೀಗೆ ಮಾತನಾಡುತ್ತಾ ಇರುವಾಗ ಒಮ್ಮೆ ಅವನು ಅವನ ಗೆಳೆಯನೊಬ್ಬನ ಬಗ್ಗೆ ಹೇಳಿದ್ದ. ಆತನ ಹೆಸರು ವರುಣ್. ಅವನು ಮದುವೆ ಮಾಡಿಕೊಂಡಿರಲಿಲ್ಲ. ಅವನಿಗೆ ಯಾಕೆ ಮದುವೆ ಆಗಲಿಲ್ಲ ಅಂತ ಕೇಳಿದೆ. ಅವನ ಮನೆಯಲ್ಲಿ ಏನೋ ಸಮಸ್ಯೆ ಇದೆ, ಆದ್ದರಿಂದ ಅವನಿಗೆ ಮದುವೆ ಆಗಲಿಲ್ಲ. ಆದರೆ ಅವನು ತುಂಬಾ ಒಳ್ಳೆಯ ಕುಟುಂಬದವನು, ಮನೆಯಲ್ಲಿ ಎಲ್ಲರೂ ಒಳ್ಳೆಯವರು, ನೀನು ಅವನನ್ನು ಮದುವೆಯಾಗ್ತೀಯಾ ಅಂತೆಲ್ಲ ಹೇಳಿದ. ಸರಿ ಹಾಗಿದ್ದರೆ ಒಮ್ಮೆ ನೋಡೋಣ ಅಂತ ಅಂದುಕೊಂಡೆ. ಅಶೋಕ್ ನನ್ನ ನಂಬರನ್ನು ಅವನಿಗೆ ಕೊಟ್ಟ. ಹಾಗೆ ಅವನ ನಂಬರನ್ನು ನನಗೆ ತೊಟ್ಟಿದ್ದ. ನಾವಿಬ್ಬರು ಮಾತನಾಡಿಕೊಂಡೆವು. ಭಾನುವಾರ ನಮ್ಮ ಮನೆಗೆ ಬರುವುದಕ್ಕೆ ಹೇಳಿದೆ. ಈ ವಿಷಯವನ್ನು ನನ್ನ ಮನೆಗೆ ಹೇಳಿದೆ. ಅಶೋಕ್ ತಂದಿರುವ ಸಂಬಂಧ ಅಂತಾನೂ ಹೇಳಿದೆ. ಅವರು ಕೇಳಿ ಸಂತೋಷ ಪಟ್ಟರು. ವರುಣ್ ನೋಡೋಕೆ ತುಂಬಾ ಚೆನ್ನಾಗಿದ್ದ, ಆದರೆ ಸ್ವಲ್ಪ ಕಡಿಮೆ ಮಾತನಾಡುತ್ತಿದ್ದ. ಅದು ಓಕೆ ಅನ್ನಿಸಿತು. ಅವನು ನಮ್ಮ ಮನೆಗೆ ಬಂದು ಮಾತನಾಡಿಕೊಂಡು ಹೋದ. ಅವನನ್ನು ನೋಡಿ ನಮ್ಮ ಮನೆಯವರಿಗೆಲ್ಲ ಸಂತೋಷವಾಯಿತು. ಆನಂತರ ಅಶೋಕ್ ಫೋನ್ ಮಾಡಿ ವರುಣ್ ಗೆ ಸಂಬಂಧ ಇಷ್ಟವಾಗಿದೆ ಅಂತ ಹೇಳಿದ. ಹಾಗಾಗಿ ವರದಕ್ಷಿಣೆ ಕೂಡ ಬೇಡ ಅಂತ ಹೇಳಿದ್ದಾರೆ ಅಂದ. ಅದನ್ನು ಕೇಳಿ ನಮ್ಮ ಮನೆಯಲ್ಲಿ ಇನ್ನಷ್ಟು ಸಂತೋಷವಾಯಿತು. ಎಲ್ಲರ ಸಮ್ಮುಖದಲ್ಲಿ ಮದುವೆ ಚೆನ್ನಾಗಿ ನಡೆಯಿತು. ಇಲ್ಲಿಯವರೆಗೂ ಚೆನ್ನಾಗಾಯಿತು. ನಮ್ಮ ನಿಜದ ಕತೆ ಆರಂಭವಾಗುವುದೇ ಇಲ್ಲಿ. ನಮ್ಮ ಪ್ರಥಮ ರಾತ್ರಿಯ ದಿನ ನಾನು ಲೋಟದಲ್ಲಿ ಹಾಲು ತೆಗೆದುಕೊಂಡು ವರುಣನ ಬಳಿಗೆ ಹೋದೆ. ವರುಣ್ ನನಗಾಗಿ ಕಾಯುತ್ತಾ ಬೆಡ್ ಮೇಲೆ ಕುಳಿತಿದ್ದ. ನನ್ನ ಕೈಯಿಂದ ಹಾಲಿನ ಗ್ಲಾಸ್ ಅನ್ನು ತೆಗೆದುಕೊಂಡು ಅವನು ಅದನ್ನು ಕುಡಿದು ಪಕ್ಕದಲ್ಲಿಟ್ಟ. ಹಾಗೆ ನನ್ನನ್ನು ಹಿಡಿದುಕೊಂಡು ಮುದ್ದಾಡಲು ಆರಂಭಿಸಿದ. ನಾನು ಕೂಡ ಅವನಿಗೆ ಸಹಕರಿಸಿದೆ. ಯಾಕೋ ಅವನಿಗೆ ಮುಂದುವರೆಯಲು ಕಷ್ಟವಾಗುತ್ತಿತ್ತು. ಎಷ್ಟೇ ಪ್ರಯತ್ನ ಪಟ್ಟರೂ ಏನೂ ಮಾಡಲಾಗಲಿಲ್ಲ. ಏನನ್ನೂ ಅಂದುಕೊಳ್ಳಬೇಡ ಫೀಸ್ ಅಂತ ಹಾಗೆ ನಿದ್ದೆ ಹೋದ. ಇದು ಸುಮಾರು ದಿನ ಹೀಗೆಯೇ ನಡೆಯಿತು. ಕೆಲವು ತಿಂಗಳುಗಳ ನಂತರ ಮನೆಯಲ್ಲಿ ಎಲ್ಲರೂ ಮಗು ಬೇಕು ಅಂತ ನನ್ನನ್ನ ಪೀಡಿಸತೊಡಗಿದರು. ಯಾವಾಗ ನಮಗೆ ಮಗುವನ್ನು ಕೊಡುತ್ತೀರಾ ಅಂತ ಕೇಳುತ್ತಿದ್ದರು. ಅತ್ತೆ ಮಾವ ಕೂಡ ನಮಗೆ ಮೊಮ್ಮಗು ಬೇಕು ಅಂತ ಕೇಳಲು ಸ್ಟಾರ್ಟ್ ಮಾಡಿದರು. ಕೊನೆಗೆ ಅತ್ತೆ ನಮ್ಮನ್ನು ಒಮ್ಮೆ ಡಾಕ್ಟರ್ ಹತ್ತಿರ ತೋರಿಸಿಕೊಂಡು ಬರಲು ಹೇಳಿದರು. ನಾವಿಬ್ಬರು ಜೊತೆಯಾಗಿ ಹಾಸ್ಪಿಟಲ್ಗೆ ಹೋದೆವು. ಡಾಕ್ಟರ್ ಕೆಲವೊಂದು ಟೆಸ್ಟ್ ಮಾಡಿಸಿದರು. ರಿಪೋರ್ಟಲ್ಲಿ ಏನು ಬಂದಿರಬಹುದು ಅಂತ ಯೋಚನೆಯಲ್ಲಿ ಇದ್ದೆ. ನನ್ನ ಗಂಡ ಅವರ ಕೆಲಸಕ್ಕೆ ಹೊರಟರು. ನಾನು ಆಗ ಒಬ್ಬಳೇ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರನ್ನು ಮೀಟ್ ಮಾಡಿ ರಿಪೋರ್ಟ್ ಬಗ್ಗೆ ಕೇಳಿದೆ. ಡಾಕ್ಟರ್ ಎಲ್ಲವನ್ನೂ ವಿವರಿಸಿದ್ದರು. ನಿನ್ನ ಗಂಡನಿಗೆ ಮಕ್ಕಳಾಗುವ ಸಾಧ್ಯತೆ ಸ್ವಲ್ಪ ಕಡಿಮೆ ಅಂತ ಹೇಳಿದರು. ಅದನ್ನು ಕೇಳಿ ನನಗೆ ತುಂಬಾ ಬೇಸರವಾಯಿತು. ಯಾಕೆ ಎಲ್ಲಾ ಕಷ್ಟಗಳು ನನಗೆ ಮಾತ್ರ ಬರುತ್ತಿದೆ ಅಂತ ಯೋಚಿಸಿದೆ. ಇದಕ್ಕೆ ಪರಿಹಾರ ಏನು ಇಲ್ಲವಾ ಅಂತ ಡಾಕ್ಟರ್ ಹತ್ತಿರ ಕೇಳಿದೆ. ಡಾಕ್ಟರ್ ಒಂದು ಕ್ಷಣ ಆಲೋಚಿಸಿ ನೋಡಬೇಕು ಅಂತ ಹೇಳಿದರು. ಆಗ ನಾನು ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನಮ್ಮ ಮನೆಯವರು ಅದನ್ನು ನೋಡಿಕೊಳ್ಳುತ್ತಾರೆ ಅಂತ ಹೇಳಿದೆ. ಮಕ್ಕಳನ್ನು ಮಾಡಿಸುವುದು ಏನೂ ಕಷ್ಟದ ಕೆಲಸವಲ್ಲ, ಆದರೆ ಅದು ಸ್ವಾಭಾವಿಕವಾಗಿ ಆಗುವುದಿಲ್ಲ. ಏನಾದರೂ ಮಾಡಿ ನೀನು ಗರ್ಭಧರಿಸುವ ಹಾಗೆ ಮಾಡಬಹುದು. ಆದರೆ ನಿನಗೆ ಸುಖಬೇಕು ಅಂದರೆ ನಿನ್ನ ಗಂಡ ಪ್ರಯತ್ನಿಸಬೇಕು ಅಂತ ಹೇಳಿದರು. ಕಣ್ಣಲ್ಲಿ ನೀರು ಸುರಿಸುತ್ತಾ ರಿಪೋರ್ಟ್ ತೆಗೆದುಕೊಂಡು ಮನೆಗೆ ಹೋದೆ. ನನ್ನ ಮುಖ ಬಾಡಿ ಹೋಗಿರುವುದನ್ನ ನೋಡಿ ಅತ್ತೆ ನನಗೆ ಏನಾಯಿತು ಅಂತ ಕೇಳಿದರು. ಎಲ್ಲ ಚೆನ್ನಾಗಿಯೇ ಇದೆ ಅಂತ ಅತ್ತೆಗೆ ಸುಳ್ಳು ಹೇಳಿದೆ. ಆನಂತರ ವರುಣ್ ಕೂಡ ಕಾಲ್ ಮಾಡಿ ರಿಪೋರ್ಟ್ ಬಂತಾ, ಏನಂತ ಇದೆ ಅಂತ ಕೇಳಿದರು. ಎಲ್ಲದೂ ಸರಿಯಾಗಿ ಇದೆ ಅಂತ ಹೇಳಿದೆ. ಸರಿ ಹಾಗಾದ್ರೆ ಅಂತ ಅವರು ಕಾಲ್ ಕಟ್ ಮಾಡಿದರು. ನನಗೆ ಮಾತ್ರ ಏನು ಮಾಡುವುದು ಅನ್ನುವುದೇ ಗೊತ್ತಾಗ್ತಿರಲಿಲ್ಲ. ನನ್ನ ಸ್ನೇಹಿತರು ಕೆಲವರ ಜೊತೆ ಮಾತನಾಡಿದೆ. ಅವರು ನನಗೆ ಸಮಾಧಾನ ಹೇಳಿದರು. 45 ವರ್ಷ ನಂತರ ಕೂಡ ಕೆಲವರಿಗೆ ಮಕ್ಕಳಾಗಿದೆ ಅಂತ ಕೇಳಿದಾಗ ಸ್ವಲ್ಪ ನೆಮ್ಮದಿ ಬಂತು. ಕೆಲವು ಸಮಯದಲ್ಲಿ ನಾವು ಒಂದು ಹೊಸ ಮನೆಯನ್ನು ತೆಗೆದುಕೊಂಡಿದ್ದೆವು. ಆದರೆ ಗೃಹಪ್ರವೇಶಕ್ಕೆ ಎಲ್ಲರನ್ನೂ ಆಹ್ವಾನಿಸಿದ್ದೆವು. ಅದಕ್ಕೆ ಅಶೋಕ್ ಕೂಡ ಬಂದಿದ್ದ. ಮೊದಲು ಅವನನ್ನು ಕಂಡಾಗ ನನಗೆ ಕೋಪ ಬಂತು. ಯಾಕಂದ್ರೆ ಅವನು ನನ್ನ ಮದುವೆ ಆಗಿದ್ದರೆ ಈ ಪ್ರಾಬ್ಲಮ್ ಆಗುತ್ತಿರಲಿಲ್ಲ ಅಂತ ಅನಿಸಿತು. ಅವನು ಹತ್ತಿರ ಬಂದು ಏನಾಯಿತು, ಹೇಗಿದ್ದೀಯಾ ಅಂತ ಕೇಳಿದ. ನಾನು ಚೆನ್ನಾಗಿದ್ದೇನೆ ಅಂತ ಹೇಳಿದೆ. ಆಗವನು ಇಲ್ಲ, ನಿನ್ನನ್ನು ನೋಡಿದರೆ ಹಾಗೆ ಅನಿಸುತ್ತಿಲ್ಲ, ಏನಾದ್ರೂ ಸಮಸ್ಯೆ ಇದೆಯಾ ಅಂತ ಕೇಳಿದೆ. ಹಾಗೇನಿಲ್ಲ, ಮನೆಯಲ್ಲಿ ತುಂಬಾ ಕೆಲಸವಿತ್ತಲ್ವಾ, ಅದರಿಂದ ಮುಖ ಸ್ವಲ್ಪ ಬಾಡಿದೆ ಅಷ್ಟೇ ಅಂತ ಹೇಳಿದೆ. ಹೀಗೆ ಕೆಲವು ದಿನಗಳು ಕಳೆದವು. ಅಶೋಕ್ ಆಗಾಗ ನಮ್ಮ ಮನೆಗೆ ಬರುತ್ತಿದ್ದ. ಅವನು ಮನೆಯವರಿಗೆಲ್ಲ ಕ್ಲೋಸ್ ಆಗಿದ್ದ. ನನಗೆ ಮನೆಯಲ್ಲಿ ಬೋರಾಗುತ್ತಿತ್ತು. ಹಾಗಾಗಿ ನಾನು ವರುಣ್ ಹತ್ತಿರ ನಾನು ಕೆಲಸಕ್ಕೆ ಸೇರುತ್ತೇನೆ ಅಂತ ಹೇಳಿದೆ. ಅವನು ಆಯಿತು ಅಂತ ಒಪ್ಪಿಕೊಂಡ. ಹಾಗಾಗಿ ನಾನು ಇಂಟರ್ವ್ಯೂ ಕೊಡಲು ಸ್ಟಾರ್ಟ್ ಮಾಡಿದೆ. ಆದಷ್ಟು ಬೇಗ ನನಗೆ ಕೆಲಸ ಸಿಕ್ಕಿತ್ತು. ವಾರಕ್ಕೆ 2 ದಿನ ಆಫೀಸಿಗೆ ಹೋಗಬೇಕಾಗಿತ್ತು. ಉಳಿದ ದಿನ ಮನೆಯಿಂದಲೇ ಕೆಲಸ ಮಾಡಬಹುದಾಗಿತ್ತು. ಅಶೋಕ್ ಕೂಡ ಹಾಗೆ ಮಾಡುತ್ತಿದ್ದ. ವಾರದಲ್ಲಿ 2 ದಿನ ಬೆಂಗಳೂರಿಗೆ ಹೋಗಿ ಕೆಲಸ ಮಾಡಿ ಆಮೇಲೆ ಅವನ ಊರಿಗೆ ಬರುತ್ತಿದ್ದ. ನಾನು ಕೂಡ ಹಾಗೆ ಮಾಡೋಣ ಅಂತ ಅಂದುಕೊಂಡೆ. ಹೀಗೆ ಕೆಲಸಕ್ಕೆ ಹೋಗುವಾಗ ಸುಮಾರು ಸಲ ಅಶೋಕ್ ಜೊತೆ ಬೆಂಗಳೂರಿಗೆ ಹೋಗುತ್ತಿದ್ದೆ. ಒಮ್ಮೆ ಹೀಗೆ ಹೋಗುವಾಗ ಅಶೋಕ್ ನನ್ನ ಹತ್ತಿರ ಒಂದು ಮಾತನ್ನು ಕೇಳಿದ. ನಿನ್ನಲ್ಲಿ ಏನೋ ಕೇಳಬೇಕು, ಬೇಜಾರಾಗಬೇಡ ಅಂತ ಹೇಳಿದ.
ಏನು ವಿಷಯ ಅಂತ ಕೇಳಿದ್ದೆ. ನಿನ್ನ ಅತ್ತೆ ನನ್ನಲ್ಲಿ ಮಾತನಾಡುವಾಗ ಹೇಳಿದರು, ಅವರಿಗೆ ಮೊಮ್ಮಗ ಬೇಕಂತೆ, ಆ ವಿಷಯವನ್ನು ನಿನ್ನಲ್ಲಿ ಹೇಳೋಕೆ ಹೇಳಿದ್ರು. ನಾನು ಪ್ರತಿ ಸಲ ನಿಮ್ಮ ಮನೆಗೆ ಬಂದಾಗ ಅವರು ಅದನ್ನೇ ಕೇಳುತ್ತಿರುತ್ತಾರೆ ಅಂತ ಹೇಳಿದ. ಆಗ ನಾನು ಅವನಿಗೆ ನನ್ನ ಗುಟ್ಟನ್ನು ಹೇಳಿದೆ. ಯಾರಿಗೂ ಹೇಳಬಾರದು ಅಂತ ಮಾತನ್ನು ತೆಗೆದುಕೊಂಡು, ಅಶೋಕ್ಗೆ ಮಕ್ಕಳಾಗುವುದಿಲ್ಲ ಎನ್ನುವುದರ ಬಗ್ಗೆ ರಿಪೋರ್ಟಲ್ಲಿ ನೋಡಿರುವ ಎಲ್ಲ ವಿಷಯವನ್ನು ಹೇಳಿದೆ. ಅದನ್ನು ಕೇಳಿದ ಮೇಲೆ ಅಶೋಕ್ ಸೈಲೆಂಟ್ ಆದ. ಹಾಗೆ ತುಂಬಾ ಹೊತ್ತು ನಾವು ಮೌನವಾಗಿ ಟ್ರಾವೆಲ್ ಮಾಡಿದೆವು. ಆ ಮೌನವನ್ನು ಮುರಿಯಲು ನಾನು ಅಶೋಕನನ್ನು ಮಾತನಾಡಿಸಿದೆ. ನಿನ್ನ ಮದುವೆ ಏನಾಯಿತು ಅಂತ ಕೇಳಿದೆ. ಹುಡುಗಿಯನ್ನು ನೋಡ್ತಾ ಇದ್ದೇವೆ, ಆದರೆ ಇನ್ನು ಯಾವುದೇ ಕೂಡ ಫಿಕ್ಸ್ ಆಗಲಿಲ್ಲ ಅಂತ ಹೇಳಿದೆ. ನಮ್ಮ ಮದುವೆಗಿಂತ ಮುಂಚೆ ಅಶೋಕ್ ಜೊತೆ ಕಳೆದ ಮಧುರ ಕ್ಷಣಗಳೆಲ್ಲ ನೆನಪಿಗೆ ಬಂದವು. ಅದ್ಯಾಕೆ ನನಗೆ ತಪ್ಪಿಹೋಯಿತು ಅಂದ ಯೋಚಿಸಿದೆ. ಅವನ ಜೊತೆಗಿನ ಎಲ್ಲ ನೆನಪುಗಳು ನನ್ನ ಮನಸ್ಸಲ್ಲಿ ಹಾಗೆ ಇದ್ದವು. ಅವನ ಜೊತೆ ಅನೇಕ ಕನಸುಗಳನ್ನು ಕಂಡಿದ್ದೆ. ನಾನ್ಯಾಕೆ ಒಮ್ಮೆ ಅವನ ಜೊತೆ ನನ್ನ ಕನಸನ್ನು ಈಡೇರಿಸಿಕೊಳ್ಳಬಾರದು, ನಾನ್ಯಾಕೆ ಅವನನ್ನು ಒಮ್ಮೆ ಸೇರಬಾರದು ಅನ್ನಿಸಿತು. ಆದರೆ ಅದನ್ನು ಹೇಗೆ ಹೇಳುವುದು ಅಂತ ಗೊತ್ತಾಗಲಿಲ್ಲ. ಒಂದು ವೇಳೆ ಅವನು ಕೋಪಗೊಂಡು ಒಪ್ಪಿಕೊಳ್ಳದಿದ್ದರೆ ಅಂತ ಭಯವಾಯಿತು. ಯಾಕೆ ಒಮ್ಮೆ ಟ್ರೈ ಮಾಡಬಾರದು ಅನ್ನಿಸಿತು. ಏನಿಲ್ಲ, ಅದು ಕೊಳೆಯಾಗಿದೆ, ಅದಕ್ಕಾಗಿ ತೆಗೆದೆ ಅಂದೆ. ಹೌದಾ ಅಂತ ಹೇಳಿ ಆಕಾಶ್ ಸುಮ್ಮನಾದ. ಅಲ್ಲಿಂದ ಕಾರ್ ಸ್ಟಾರ್ಟ್ ಮಾಡಿ ಹೊರಟೆವು. ಸ್ವಲ್ಪ ದೂರದಲ್ಲಿ ಹೋಗುವಾಗ ಜೋರಾಗಿ ಮಳೆ ಬಂತು. ಇದ್ದಕ್ಕಿದ್ದಂತೆ ಕಾರು ಕೂಡ ಆಫ್ ಆಯಿತು. ಮತ್ತೆ ಸ್ಟಾರ್ಟ್ ಆಗ್ಲಿಲ್ಲ. ಸ್ಟಾರ್ಟ್ ಮಾಡೋಕೆ ತುಂಬಾ ಟ್ರೈ ಮಾಡಿದೆವು, ಆಗಲಿಲ್ಲ. ಆಮೇಲೆ ರಿಪೇರಿ ಮಾಡುವವರಿಗೆ ಫೋನ್ ಮಾಡಿದೆವು. ತಕ್ಷಣಕ್ಕೆ ಬರಲು ಯಾರು ಸಿಗಲಿಲ್ಲ. ಬರುವುದಕ್ಕೆ 2 ಗಂಟೆ ಆಗುತ್ತದೆ ಅಂತ ಹೇಳಿದರು. ಹಾಗಾಗಿ ಅವರಿಗೆ ವೇಟ್ ಮಾಡುತ್ತಾ ಕುಳಿತಿದ್ದೆವು. ತುಂಬಾ ಜೋರಾಗಿ ಮಳೆ ಸುರಿಯುತ್ತಿತ್ತು. ಅಶೋಕ್ ಮುಂದಿನ ಸೀಟ್ ಅಲ್ಲಿ ಕುಳಿತಿದ್ದು, ನಾನು ಹಿಂದಿನ ಸೀಟ್ ಅಲ್ಲಿ ಕುಳಿತಿದ್ದೆ. ನನ್ನ ಮನಸ್ಸಿನಲ್ಲಿ ಅಶೋಕ್ ಬಗ್ಗೆನೇ ಆಲೋಚನೆ ಬರುತ್ತಾ ಇತ್ತು. ಇದೇ ಸರಿಯಾದ ಸಮಯ ಅಂತ ಅಂದುಕೊಂಡೆ. ಅವನಿಗೆ ಹಿಂದೆ ಬಂದು ನನ್ನ ಜೊತೆ ಕಳೆದುಕೊಳ್ಳಲು ಹೇಳಿದೆ. ಅವನು ಬಂದು ನನ್ನ ಪಕ್ಕದಲ್ಲಿ ಕುಳಿತುಕೊಂಡ. ಹಾಗೆ ಅವನ ಭುಜಕ್ಕೆ ನನ್ನ ತಲೆ ಒರಗಿಸಿಕೊಂಡು ಮಾತನಾಡುತ್ತಾ ಕುಳಿತೆ. ನಿದ್ದೆ ಬರ್ತಾ ಇದ್ರೆ ಮಲಗಿಕೋ ಅಂದ. ನಾನು ಇಲ್ಲಿ ಜಾಗ ಇಲ್ಲ ಅಂದೆ. ಸರಿ, ನೀನು ಸೀಟ್ ಅಲ್ಲಿ ಮಲಗಿಕೋ, ನಾನು ಮುಂದಿನ ಸೀಟ್ ಅಲ್ಲೂ ಕುಳಿತುಕೊಳ್ಳುತ್ತೇನೆ ಅಂದ. ನಾನು ಬೇಡ, ನೀನು ಕೂಡ ಇಲ್ಲೇ ಇರು ಅಂತ ಹೇಳಿದೆ. ನಾನು ಅವನ ಕಾಲ ಮೇಲೆ ತಲೆ ಇಟ್ಟು ಮಲಗಿದೆ. ಅವನಿಗೆ ನನ್ನ ಮೇಲೆ ಒರಗಿಕೊಳ್ಳಲು ಹೇಳಿದೆ. ಅವನ ಸ್ಪರ್ಶದಿಂದ ನನ್ನ ಮೈಯಲ್ಲಿ ರೋಮಾಂಚನವಾಯಿತು. ಅವನ ಕಾಲಿಗೊಂದು ಮುತ್ತನ್ನು ಕೊಟ್ಟೆ. ಎದ್ದು ಕುಳಿತು ಅವನ ಮುಖವನ್ನು ನನ್ನ ಎದೆಗೆ ಒತ್ತಿಕೊಂಡೆ. ಆಗ ಅವನು, ಬೇಡ, ಇದು ತಪ್ಪು ಅಂತ ಹೇಳಿದ. ಇದನ್ನು ನಾನಾಗಿಯೇ ಇಷ್ಟಪಟ್ಟು ಮಾಡುತ್ತಿದ್ದೇನೆ, ಏನೂ ಯೋಚನೆ ಬೇಡ ಅಂದೆ. ಅಷ್ಟು ಹೇಳಿ ಅವನಿಗೆ ಯೋಚಿಸಲೂ ಅವಕಾಶ ಕೊಡದೆ ಅವನ ಕಣ್ಣುಗಳಿಗೆ ಮುತ್ತು ಕೊಟ್ಟೆ. ಅವನಿಗೆ ಈಗ ತಡೆದುಕೊಳ್ಳೋಕೆ ಆಗದೆ ಒಮ್ಮೆಲೇ ನನ್ನನ್ನು ತಬ್ಬಿಕೊಂಡ. ಇನ್ನೇನು ನಮ್ಮಿಬ್ಬರ ತುಟಿ ಒಂದಾಗಬೇಕು ಅನ್ನುವಷ್ಟರಲ್ಲಿ ಅವನ ಫೋನ್ ರಿಂಗ್ ಆಯಿತು. ಕಾರ್ ರಿಪೇರಿ ಮಾಡುವವರು ಫೋನ್ ಮಾಡಿದ್ದರು. ಅವರು ಅಲ್ಲಿಗೆ ಬಂದು ರೀಚ್ ಆಗಿದ್ದರು. ನಾನು ಬೇಗನೆ ಹೋಗಿ ಮುಂದಿನ ಸೀಟ್ ಅಲ್ಲಿ ಕುಳಿತೆ. ಕಾರ್ ರೆಡಿ ಆದಮೇಲೆ ಆಕಾಶ್ ಮತ್ತೆ ನನ್ನನ್ನು ತಬ್ಬಿಕೊಂಡು ಮುತ್ತಿಟ್ಟ. ಅಲ್ಲಿ ಬೇದಂತ ಹೇಳಿ ಕಾರ್ ತೆಗೆದುಕೊಂಡು ಹೊರಟೆವು. ನಾನು ನನ್ನ ಆಫೀಸಿಗೆ ಕಾಲ್ ಮಾಡಿ, ಬರುವಾಗ ಕಾರ್ ಕೆಟ್ಟಿದೆ, ಆಫೀಸಿಗೆ ಬರೋಕೆ ಆಗುವುದಿಲ್ಲ ಅಂತ ತಿಳಿಸಿದೆ. ಅವನೂ ಕೂಡ ಹಾಗೆ ಮಾಡಿದೆ. ಸರಿ, ಎಲ್ಲಿಗೆ ಹೋಗೋಣ ಅಂತ ಕೇಳಿದ. ನಾನು ಎಲ್ಲಿಗಾದರೂ ಸರಿ ಅಂದೆ. ಅವನು ಒಂದು ಹೋಟೆಲ್ ಎದುರು ಕಾರ್ ನಿಲ್ಲಿಸಿದ. ಓಯೋ ರೂಮ್ ಚೆನ್ನಾಗಿತ್ತು. ಒಳಗೆ ಹೋದವರೇ ಡೋರ್ ಲಾಕ್ ಮಾಡಿಕೊಂಡವು. ಆಕಾಶ್ ಕೂಡಲೇ ನನ್ನ ಮೇಲೆರಗಿ ಮುತ್ತುಗಳ ಸುರಿಮಳೆ ಸುರಿಸಿದ. ಸ್ನೇಹಿತರೆ, ಕಥೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.